Hello friends, welcome back to my YouTube channel. ಇವತ್ತು ನಾನು ನಿಮಗೆ ರಾಕಿಂಗ್ ಸ್ಟಾರ್ ಯಶ್ ಮನೆ ಮನೆ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಓಕೆನಾ? ಮನೆ ಎಲ್ಲಿದೆ, ಬ್ಯಾಂಗ್ಳೂರಲ್ಲಿ ಯಾವ ಥರ ಇದೆ ಎಲ್ಲ ತೋರಿಸ್ತೀನಿ ಡೀಟೇಲ್ ಆಗಿ. ಈ ವಿಡಿಯೋ ಕೊನೆವರೆಗೂ ನೋಡಿ. ಫಸ್ಟ್ ಟೈಮ್ ಯಾರಾದರೂ ಬಂದಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಬೂಸ್ಟ್ ಅಪ್ ಬೂಸ್ಟ್ ಕೊಟ್ಟಂಗೆ ಆಗುತ್ತೆ, ಓಕೆನಾ? ಸೊ ಇವಾಗ ಬಂದ್ಬಿಟ್ಟು ನಾವು ಎಲ್ಲಿದ್ದೀವಿ ಅಂದರೆ, ಮೆಜೆಸ್ಟಿಕ್ ಕಡೆಯಿಂದ ಬಂದರೆ ಇದು ರೇಸ್ ಕೋರ್ಸ್ ರೋಡ್ ಇದೆಯಲ್ಲ, ವಸಂತ ನಗರ ಸರ್ಕಿಲ್, ಅಲ್ಲಿಗೆ ಬರುತ್ತೆ ಇದು. ಸೊ ಆ ಸಿಗ್ನಲಿಂದ ನಾವು ಕರೆಕ್ಟಾಗಿ ಸ್ವಲ್ಪ ಮುಂದೆ ಬಂದು ಲೆಫ್ಟ್ ತೊಗೋಬೇಕು. ಆ ಸರ್ಕಿಲ್ ಹತ್ರ ರೇಸ್ ಕೋರ್ಸ್ ಅಂತಾರೆ, ಮತ್ತು ಹೈ ಗ್ರೌಂಡ್ಸ್ ಇರುತ್ತಲ್ಲ, ಹೈ ಗ್ರೌಂಡ್ಸು ಅಂತಾರೆ. ವಿಧಾನಸೌಧ ಬ್ಯಾಕ್ ಸೈಡು ಒಂದು ಸಿಗ್ನಲ್ ಇದೆ, ಇದು ದೊಡ್ಡದು. ಆ ಸಿಗ್ನಲಿಂದ ಸ್ವಲ್ಪ ಮುಂದೆ ಬಂದು ಲೆಫ್ಟಿಗೆ ತಗೋಬೇಕು. ಲೆಫ್ಟ್ ತೊಗೊಂಡ್ರೆ ಹೆಬ್ಬಾಲ ಇಂಟರ್ನ್ಯಾಷನಲ್ ಏರ್ಪೋರ್ಟು ಆ ಕಡೆ ಹೋಗ್ತೀವಿ, ಯಲಹಂಕ ಕಡೆ. ಸೊ ಯಲಹಂಕ ಕಡೆ ಹೋಗೋ ರೋಡ್ ಇದು. ಮತ್ತು ಹೆಬ್ಬಾಲಗೂ ಹೋಗ್ಬೋದು, ಏರ್ಪೋರ್ಟ್ಗೂ ಹೋಗ್ಬೋದು. ಸೊ ಲೆಫ್ಟಲ್ಲಿ ನಿಮಗೆ ಗೋಲ್ಫ್ ಸ್ಟೇಡಿಯಂ ಸಿಗುತ್ತೆ, ಗೋಲ್ಫ್ ಆಡ್ತಾರಲ್ವ, ಆ ಗ್ರೌಂಡ್ ಇರುತ್ತೆ, ಓಕೆನಾ? ಫುಲ್ ದೊಡ್ಡದಾಗಿ ಲೆಫ್ಟಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ ಆ ಸಿಗ್ನಲಿಂದ ಲೆಫ್ಟ್ ತೊಗೊಂಡ್ರೆ, ಓಕೆನಾ? ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದ್ರೆ ಲಾಸ್ಟ್ವರೆಗೂ ನೋಡಿ, ಕ್ಲಿಯರಾಗಿ ನಿಮಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ನೀವು ಅಡ್ರೆಸ್ನ ಮಿಸ್ ಮಾಡ್ಕೊತೀರ, ಓಕೆನಾ? ಸೊ ಇವಾಗ ನೀವು ಆ ಸಿಗ್ನಲಿಂದ ಜಸ್ಟ್ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟು ಬರಬೇಕಷ್ಟೇ ಸ್ವಲ್ಪ. ಈ ಕಡೆ ನೀವು ಲೆಫ್ಟಲ್ಲಿ ನೋಡಿದ್ರೆ ಫುಲ್ ಮರಗಳೆಲ್ಲ ಇದಾವೆ ನೋಡಿ ತುಂಬ. ಸೊ ಇದೇ ಥರ ಇರುತ್ತೆ. ಹಾಗೆ ನೀವು ಸ್ವಲ್ಪ ಕೆಳಗಡೆ ಹಂಗೆ ಡೌನಾಗಿ ಹೋಗ್ತಾ ಹೋಗ್ತಾ ಇದ್ದರೆ ನಿಮ್ಗೆ ಅಲ್ಲಿ ನೋಡಿ ಯೆಲ್ಲೋ ಬೋರ್ಡ್ ಬೋರ್ಡ್ ಇದೆಯಲ್ಲ, ಯೆಲ್ಲೋ ಕಲರು ನೇಮ್ ಹಾಕಿದಾರಲ್ವ, ಯಾವ ಕಡೆ ಏನೇನು ಯಾವ ಏರಿಯಾ ಇದೆ ಅಂತ. ಸೊ ಆ ಬೋರ್ಡ್ ನಿಮ್ಗೆ ಕಾಣಿಸುತ್ತಲ್ಲ, ಆ ಬೋರ್ಡ್ ಹತ್ರ ಹಾಗೆ ಸ್ವಲ್ಪ ಮುಂದೆ ಹೋಗಬೇಕು, ಓಕೆನಾ? ಸೊ ಈ ವಿಡಿಯೋ ನೋಡ್ತಿದ್ರೆ ಎಷ್ಟು ಫ್ಯಾನ್ ಆಗಿದ್ದರೆ ಒಂದು ಲೈಕ್ ಹೊಡೀರಿ, ಕಾಮೆಂಟ್ ಮಾಡಿ ನಿಮಗೆ ನೆಕ್ಸ್ಟು ಯಾವ ಹೀರೋ ಇಲ್ಲ ಯಾವ ಸೆಲೆಬ್ರಿಟಿ ಮನೆ ಅಡ್ರೆಸ್ ಬೇಕು ಅಂತ. ಸೊ ನಾವು ಖಂಡಿತ ಅದನ್ನು ಹುಡುಕಿ ನಿಮಗೋಸ್ಕರ ನಾನು ಅಪ್ಲೋಡ್ ಮಾಡ್ತೀನಿ ವಿಡಿಯೋ, ಓಕೆನಾ? ಸೊ ತುಂಬ ಕಷ್ಟಪಟ್ಟು ಎಫೆಕ್ಟ್ಸ್ ಹಾಕಿ ತುಂಬ ಟೈಮ್ ತೊಗೊಂಡು ವೀಡಿಯೋ ಮಾಡಿದ್ದೀವಿ. ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಓಕೆ. ಇವಾಗ ಏನು ಇವಾಗ ಗ್ಲಾಸ್ ಗ್ಲಾಸ್ ಬಿಲ್ಡಿಂಗ್ ನೋಡ್ತಾ ಇದ್ದೀರಲ್ಲ, ಅದ್ರ ಮುಂದೆನೇ ಯಶ್ ಅವ್ರ ಮನೆ ಬರೋದು. ಸೊ ಇದು ಬಂದುಬಿಟ್ಟು ಅಪಾರ್ಟ್ಮೆಂಟ್ ಒಳಗಡೆ ಅವರು ಎರಡು ಟೂ ಬಿ ಎಚ್ ಕೆ ಮನೇನ ತೊಗೊಂಡಿದ್ದಾರೆ. ಅವ್ರ ಮನೆ ಸಪ್ರೇಟಾಗಿಲ್ಲ ಇಲ್ಲಿ. ಸೊ ಇಲ್ಲೇನು ಕಾಣಿಸ್ತಿದೆಯೋ ಅದು ಪಕ್ಕದಲ್ಲಿರೋ ಮನೆ ಅಲ್ಲ, ಸ್ವಲ್ಪ ಸೆಂಟ್ರಲ್ ಇದೆಯಲ್ಲ, ಸೆಂಟ್ರಲ್ ಕಾಣಿಸ್ತಿದೆಯಲ್ಲ ವೈಟ್ ಕಲರು, ಅದು ಬಂದುಬಿಟ್ಟು ಫ್ರೆಸ್ಟೇಜ್ ಅಪಾರ್ಟ್ಮೆಂಟ್ಸು. ಇವಾಗ ಜೂಮ್ ಮಾಡ್ತೀನಿ ನೋಡಿ, ಅದೇ ಫ್ರೆಸ್ಟೇಜ್ ಅಪಾರ್ಟ್ಮೆಂಟ್ಸ್ ಒಳಗಡೆ ಅವರು ಎರಡು ಮನೆ ತೊಗೊಂಡವ್ರೆ. ಸೊ ಯಾರಿಗೂ ಅಲೋ ಮಾಡಲ್ಲ ಅವರು ಹೋಗೋಕ್ಕೆ. ಸೆಕ್ಯೂರಿಟಿ, ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಇರ್ತಾರೆ, ಪ್ಲಸ್ ಅವ್ರ ಪರ್ಸ್ನಲ್ ಸೆಕ್ಯೂರಿಟಿನೂ ಇರ್ತಾರೆ. ಬೇಕಾದರೆ ನಾವು ಗೇಟ್ ಹತ್ರ ಕಾರ್ ಇದೆಯಲ್ಲ, ಕಾರುಗಳು ನಿಲ್ಲಿಸಿರ್ತಾರೆ, ಅದನ್ನು ನೋಡ್ಕೋಬೋದು ಕ್ಲಿಯರಾಗಿ. ಎರಡು ಮೂರು ಕಾರ್ ಇದೆಯಲ್ಲ ಅವ್ರದ್ದು, ಆ ಕಾರು ಅಲ್ಲಿ ಕಾಣಿಸುತ್ತೆ ನಮಗೆ. ಓಕೆ, ಇವಾಗ ಮುಂದೆ ಇನ್ನೂ ಮುಂದೆ ಹೋಗಿ ಕ್ಲಿಯರಾಗಿ ಮನೆ ತೋರಿಸಿ ನೋಡಿ. ಮರ ಇದೆಯಲ್ಲ, ದೊಡ್ಡ ಮರ ಇದೆಯಲ್ಲ ರೈಟ್ ಸೈಡಲ್ಲಿ, ಆ ಮರ ಹತ್ರನೇ ಗೇಟ್ ಇರೋದು. ನಾವು ಮುಂದೆ ಆ ಯೆಲ್ಲೋ ಬೋರ್ಡ್ ಕಾಣಿಸ್ತಿದೆಯಲ್ಲ, ಯೆಲ್ಲೋ ಬೋರ್ಡು, ಅಲ್ಲಿ ಹೋಗಿ ಯೂ ಟರ್ನ್ ಮಾಡ್ಕೊಂಡು ಗೇಟ್ ಹತ್ರ ಬರ್ಬೋದು. ಎಲ್ಲ ಎಂಟ್ರಿನೂ ಅಲ್ಲೇ ಅವರು ಕೊಡೋದು, ಎಕ್ಸಿಟ್ ಈ ಕಡೆ ಹಾಕ್ತಾರೆ. ಇದೇ ಇವಾಗ ನೋಡಿ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಮನೆ, ಅದೇ ಅವ್ರ ಮನೆ. ಸೊ ಇಷ್ಟು ಸೊ ಪುನೀತ್ ರಾಜ್ಕುಮಾರ್ ಅವ್ರ ಮನೆ ಅಡ್ರೆಸ್ಸು ಬೇಕಾದರೆ ಇದೇ ಇದೇ ಚಾನಲಲ್ಲಿ ನಿಮಗೆ ಸಿಗುತ್ತೆ, ಸರ್ಚ್ ಮಾಡಿದ್ರೆ ಅದನ್ನು ಹೋಗಿ ಬೇಕಾದರೆ ನೋಡಿ. ಓಕೆ, ನೆಕ್ಸ್ಟು ಬಂದುಬಿಟ್ಟು ಹೊಸ ಹೊಸ ವೀಡಿಯೋಸ್ಗೋಸ್ಕರ ಈ ಚಾನಲ್ನ ಒಂದು ಲೈಕ್ ಮಾಡಿ ಇಟ್ಕೊಳ್ಳ್ರಿ. ಪಕ್ಕ ನಿಮಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್.